ನಾಲ್ಕನೇ ಅಧ್ಯಾಯಕ್ಕೆ ಹೋಗೋಣ. ನಾನು ಹೇಳಿದ ಹಾಗೆ ಎಲ್ಲ ಪದ್ಯಗಳನ್ನು ಎಲ್ಲ ಶ್ಲೋಕಗಳನ್ನು ಆರಿಸ್ಕೊಳ್ಳೋಕ್ಕಾಗಿಲ್ಲ, ಒಂದು ಯಾರಾದ್ರೂ ವಿಸ್ತಾರವಾಗಿ ಮಾಡ್ಬೋದು ಅದನ್ನು. ನಾನು ಕೆಲವು ಪದ್ಯಗಳನ್ನು ರಿಪ್ರೆಸೆಂಟೇಟಿವ್ ಆಗಿ ತಗೊಂಡದ್ದು. ನಾಲ್ಕನೇದು ಜ್ಞಾನಯೋಗ. ಅದನ್ನು ಜ್ಞಾನ ಕರ್ಮ ಸನ್ಯಾಸ ಯೋಗ ಅಂತೂ ಕರೀತಾರೆ. DVG ಅದನ್ನು ನಿರ್ಲೇಪ ಕರ್ಮಯೋಗ ಅಂತ ಅವ್ರು ಬರೆದಿದ್ದಾರೆ. ಅದ್ರಲ್ಲಿ ಮುಖ್ಯವಾಗಿ ಶುರು ಆಗೋದು ಹೇಗೆಂದ್ರೆ, ಕರ್ಮಯೋಗದ ಮೂಲಕ ಮನುಷ್ಯ ತನ್ನ ಮನಸ್ಸನ್ನ ಮತ್ತು ಬುದ್ಧಿಯನ್ನ ಶುದ್ಧಗೊಳಿಸ್ಕೋತಾನೆ. ಕರ್ಮದ ಮೂಲಕನೇ ಶುದ್ಧಗೊಳಿಸಬೇಕು. ಆ ನಂತರ ಆ ಆತ್ಮಜ್ಞಾನವನ್ನು ಗಳಿಸೋದಕ್ಕೆ ಸಿದ್ಧ ಆಗ್ತಾನೆ. ಜ್ಞಾನ ಮಾರ್ಗವನ್ನು ಸೂಚಿಸುವಂಥದ್ದು ಇಡೀ ಜ್ಞಾನಯೋಗ. ಕೃಷ್ಣ ಒಂದು ತಮಾಷೆ ಹೇಳ್ತಾನೆ, ಸ್ಟಾರ್ಟಿಂಗಲ್ಲೇ ಹೇಳ್ತಾನೆ ಯೋಗದೊಳಗೆ, ಈ ಜ್ಞಾನಯೋಗ ಇದೆಯಲ್ಲಪ್ಪ, ಇದು ಬಹಳ ಪುರಾತನವಾದಂಥ ಶಾಸ್ತ್ರ. ಕೃಷ್ಣ ಹೇಳುದು ಆವಾಗ ಬಹಳ ಪುರಾತನವಾದಂಥ ಶಾಸ್ತ್ರ, ಅನೇಕ ಜ್ಞಾನಿಗಳಿಂದ ಅರ್ಥೈಸಿಕೊಂಡು ಅನೇಕ ಬ್ರಹ್ಮರ್ಷಿಗಳಿಂದ ಪೋಷಿಸಿಕೊಂಡು ಬಂದಿತ್ತಿದು. ಆದ್ರೆ ಕಾಲಕ್ರಮೇಣ ಅದು ನಶಿಸಿ ಹೋಗಿದೆ ಈಗ ಅಂತ ಹೇಳ್ತಾನೆ. ಆ ಕಾಲಕ್ಕೆ ನಶಿಸಿ ಹೋಗಿದೆ ಅಂತ ಕೃಷ್ಣ ಹೇಳಿದ್ದು ಜ್ಞಾನಯೋಗ ಆ ಕಾಲಕ್ಕೆ ಹೇಳ್ಬಿಟ್ಟು, ಅಂಥ ಪುರಾತನವಾದಂಥ ಯೋಗವನ್ನು ನಾನು ನಿನಗೆ ಬೋಧನೆ ಮಾಡ್ತೀನಿ ಅಂತ ಹೇಳ್ತಾನೆ. ಪುಣ್ಯವಂತ ಅರ್ಜುನ ಸ್ವತಃ ಕೃಷ್ಣನ ಕಡೆಯಿಂದಾನೇ ಜ್ಞಾನಯೋಗ ಕೇಳಿಸ್ಕೊಂಡಂಥವನು ಅಂತ ಹೇಳ್ತಾರೆ. ಈ ಅಧ್ಯಾಯ ಬಹಳ ಇಷ್ಟವಾದದ್ದು ಯಾಕಂದ್ರೆ ಸುಮಾರು ಶ್ಲೋಕಗಳು ಸಾಕಷ್ಟು ಜನಕ್ಕೆ ಬಾಯಿಗೆ ಬರುವಂಥದ್ದು, ಅದ್ರಲ್ಲಿ ಬಹಳಷ್ಟು ಕೊಟೇಶನ್ ಆದಂಥವು, ಬಹಳ ಫೇಮಸ್ ಆಗಿರೋದು ಮಾತು ಬಂದಂಥದ್ದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಬರೋದು ಇದರೊಳಗೇನೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಬರೋದು, ಚಾತುರ್ವರ್ಣ್ಯಮಯ ಸೃಷ್ಟಿಯ ಗುಣಧರ್ಮ ವಿಭಾಗಶಃ ಬರೋದು ಇದರೊಳಗೆ, ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಾಗ್ನೋ ಬ್ರಹ್ಮಣ ಹುತಂ ಬರೋದು, ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಅಂತ ಬರೋದು ಇದರೊಳಗೇನೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ಅದು ಬರುವಂಥದ್ದು, ಸಂಶಯಾತ್ಮ ವಿನಶ್ಯತಿ, ಇವೆಲ್ಲ ದೊಡ್ಡ ದೊಡ್ಡ ಕೊಟೇಶನ್ ಆದಂಥ ಸಾಲುಗಳು. ಇವೆಲ್ಲ ಒಂದೇ ಅಧ್ಯಾಯದಲ್ಲಿ ಬರುವಂಥವು, ಈ ಪದ್ಯ ಬರುವಂಥದ್ದು. ಇದರಲ್ಲಿ ನಾನು ಮೊದಲನೇದು ಒಂದು ತಗೋತೀನಿ, ಒಂದು ಪದ್ಯ ತಗೊಂಡು ಶುರು ಮಾಡೋಣ, ಶ್ಲೋಕ ತಗೊಂಡು. ಮೊಟ್ಟ ಮೊದಲು ಭಗವಂತ ಹೇಳ್ತಾನೆ ಇದರೊಳಗೆ, ನಾನೇ ಒಡೆಯ ಆದರೂ ಕೂಡ ಪ್ರಕೃತಿಯನ್ನು ಕೈಯಲ್ಲಿಟ್ಕೊಂಡು ನನ್ನದೇ ಮಾಯೆಯಿಂದ ಮತ್ತೆ ಮತ್ತೆ ಜನ್ಮ ತಾಳ್ತೇನೆ ಅಂತ ಹೇಳ್ತಾನೆ. ಬಹಳ ವಿಚಿತ್ರವಾಗಿದೆ ಪರಿಸ್ಥಿತಿ ಇದು. ಜಗತ್ತಿಗೆ ಒಡೆಯನಾದಂಥ ಭಗವಂತ ತನ್ನದೇ ಸೃಷ್ಟಿಯಾದಂಥ ಮಾಯೆಯನ್ನು ಬಳಸಿಕೊಂಡು ನಾನು ಪುನಃ ಪುನಃ ಜನ್ಮ ತಾಳ್ತೇನೆ ಅಂತ ಹೇಳ್ತಾನೆ. ಅಜೋಪಿ ಸನ್ ಅವ್ಯಯಾತ್ಮ ಭೂತಾನಾಂ ಈಶ್ವರೋಪಿ ಸನ್ ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಂ ಆತ್ಮಮಾಯೆಯ. ನನ್ನ ಮಾಯೆಯಿಂದ ನಾನು ಸೃಷ್ಟಿ ಮಾಡ್ಕೋತೀನಿ, ನಾನು ಜನ್ಮರಹಿತನಾಗಿದ್ದೇನೆ, ನಾಶರಹಿತನಾಗಿದ್ದೇನೆ, ಎಲ್ಲ ಜೀವಿಗಳ ಒಡೆಯಾಗಿದ್ದೇನೆ. ಆದರೂ ಪ್ರಕೃತಿಯನ್ನು ನಾನು ವಶದಲ್ಲಿ ಇಟ್ಕೊಂಡಿದ್ದೀನಿ, ಪ್ರಕೃತಿ ನಾನು ದಾಟಿಲ್ಲ, ಆದರೆ ನನ್ನ ಮಾಯೆಯಿಂದ ಮತ್ತೆ ನಾನು ಜನ್ಮ ತಾಳ್ತೇನೆ ಅಂತ ಹೇಳ್ತಾನೆ.
ಇದ್ರ ಸಮಾಂತರವಾದಂಥ ಅರ್ಥ ಇರುವಂಥ ಒಂದು ಕಗ್ಗದ ಮಾತು ಎಷ್ಟು ಚೆನ್ನಾಗಿದೆ ನೋಡಿ. ಅದು ಪೂರ್ತಿ ಶ್ಲೋಕ, ಅದಕ್ಕಿಂತ ಹೆಚ್ಚು ಬರುವಂಥದ್ದು. ಪದ್ಯ 133, 133. ಬಹಿರಂತರಗಳೊಂದು, ಭೂತ ಭವ್ಯಗಳೊಂದು, ಇಹ ಪರಂಗಳು ಒಂದು, ಚೈತನ್ಯ ಒಂದು, ಬಹುಪಾತ್ರ ನಾಟಕದಿ ಮಾಯೆ ಶತವೇಷಗಳ ವಹಿಸಲೀವಳು ಪತಿಗೆ ಮಂಕುತಿಮ್ಮ. ಎಷ್ಟು ಬರೆಯೋ ಸ್ಟೈಲ್ ಎಷ್ಟು ಚೆನ್ನಾಗಿದೆ ನೋಡಿ. ಬಹಿರಂತರಗಳು ಒಂದು, ಹೊರಗೆ ಒಳಗೆ ಅಲ್ಲ ಒಂದೇ. ಅಂತರ್ಬಹಿಷ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಹೊರಗೆ ಒಳಗೆ ಒಂದೇ ಇರುವಂಥದ್ದು, ಬ್ರಹ್ಮಸ್ವರೂಪ ಹೊರಗೆ ಹೊರಗೆ ಇದೆ ಅಂತ. ಬಹಿರ್ ಅಂತರಗಳು ಒಂದು, ಭೂತ ಭವ್ಯಗಳೊಂದು. ಭೂತ ಆಗಲಿ ಭವಿಷ್ಯ ಆಗಲಿ ಇರೋದು ಒಂದೇ, ಕಾಲ ಒಂದೇ. ಇಹ ಪರಂಗಳು ಒಂದು, ಇಹ ಮತ್ತು ಪರ ಎರಡು ಒಂದೇನೆ. ಚೈತನ್ಯ ಒಂದು, ಇವನ್ನೆಲ್ಲ ನಡೆಸುವಂಥ ಚೈತನ್ಯ ಒಂದು, ಎಲ್ಲವೂ ಒಂದೇ ವಸ್ತು ಅದು. ಭೂತ ಭವಿಷ್ಯ ಆಗಬಹುದು, ಬಹಿರ್ ಅಂತರ ಆಗಬಹುದು, ಅಥವಾ ಇಹ ಪರ ಆಗಬಹುದು, ಚೈತನ್ಯ ಒಂದೇ ಇರೋದು, ಎಲ್ಲಾದರೂ ಚೈತನ್ಯ ಒಂದೇ ಇರೋದು. ಆದರೂ ಕೂಡ ಬಹುಪಾತ್ರ ನಾಟಕದಿ, ದೊಡ್ಡ ನಾಟಕ ಇದು, ಎಷ್ಟು ಪಾತ್ರ, ಎಷ್ಟು ಜನ ಇದ್ದೀವೋ ಅಷ್ಟು ಪಾತ್ರ ಇದೆ. ನಾವು ಮನುಷ್ಯರಷ್ಟೇ ಅಲ್ಲ, ಎಷ್ಟು ಪಶು ಪ್ರಾಣಿಗಳಿದ್ದಾವೋ ಅವೆಲ್ಲ ನಾಟಕದ ಪಾತ್ರಧಾರಿಗಳೇ. ಬಹುಪಾತ್ರ ನಾಟಕದಿ ಮಾಯೆ ಶತವೇಷಗಳ ವಹಿಸಲೀವಳು ಪತಿಗೆ ಮಂಕುತಿಮ್ಮ. ಮಾತೆ ಚಂದ ನೋಡಿ ಅದು. ಮೊದಲ ಶ್ಲೋಕದಲ್ಲಿ ಹೇಳಿದ್ದೇನು, ಭಗವಂತ ಹೇಳೋದು, ನಾನು ಪ್ರಕೃತಿಯನ್ನು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ನನ್ನ ಮಾಯೆಯಿಂದ ಬೇರೆ ಬೇರೆ ರೂಪಗಳನ್ನು ತಗೊಂಡಿದ್ದೇನೆ ಅಂತ. ಅದನ್ನು ಎಷ್ಟು ಸುಂದರವಾಗಿ DVG ಹೇಳ್ತಾರೆ ಅಂದ್ರೆ, ಮಾಯೆ ಈ ಒಳು ಪತಿಗೆ, ಪತಿ ಅಂದ್ರೆ ಗಂಡ, ಯಜಮಾನ ಅಂದ್ರೆ ಎಷ್ಟು ಸೂಕ್ಷ್ಮವಾಗಿ ಹೇಳೋದು, ಮಾಯೆ ಕೂಡ ಭಗವಂತನ ಅಧೀನದಲ್ಲಿರುವಂಥದ್ದು. ಆದರೆ ತನಗೆ ಯಜಮಾನನಾದಂಥ ಭಗವಂತನಿಗೆ ಮಾಯೆ ರೂಪಗಳನ್ನು ಕೊಡ್ತಾಳೆ, ತಗೋ ಬೇರೆ ಬೇರೆ ರೂಪ ತಗೋ ಅಂತ. ವಹಿಸಲಿ ಇವಳು ಪತಿಗೆ ಮಂಕುತಿಮ್ಮ. ಎಲ್ಲವೂ ಒಂದೇ ಅಂತಾದ್ರೂ ಕೂಡ ಬಹುಪಾತ್ರಧಾರಿಗಳಾಗಬೇಕಾದ್ರೆ ಅದೇ ಒಂದು ಚೈತನ್ಯ 10,000 ಕೋಟಿ ಶತಕೋಟಿ ರೂಪಗಳಾಗಿ ಬೇರೆ ಬೇರೆ ಆದಾಗ ಅದನ್ನ ಮಾಯೆ ಗಂಡನೆ ಕೊಡ್ತಾಳೆ, ಈ ಪಾತ್ರ ವಹಿಸು, ಈ ಪಾತ್ರ ವಹಿಸು, ಈ ಪಾತ್ರ ವಹಿಸು ಅಂತ ಕೊಡ್ತಾಳೆ ಅಂತ. ಆಗ ಹೇಳ್ತಾನೆ, ಹೀಗ ಆಗ್ಬೇಕಾದ್ರೆ ಅವತಾರ ಯಾಕಾಗ್ತದೆ, ಇಷ್ಟು ಪಾತ್ರಗಳನ್ನು ಯಾಕೆ ವಹಿಸಬೇಕಾಯ್ತು ನಾನು, ಅದರಲ್ಲಿ ಕೆಲವು ವಿಶೇಷ ಪಾತ್ರಗಳನ್ನು ವಹಿಸಬೇಕಾಯ್ತು ಅಂತ ಹೇಳ್ತಾನೆ. ಎಲ್ಲ ಪಾತ್ರಗಳನ್ನು ಪಡ್ಕೊಂಡಿದ್ದೇನೆ, ಕೆಲವು ವಿಶೇಷ ಪಾತ್ರಗಳನ್ನು ಪಡ್ಕೊಳ್ಬೇಕಾಯ್ತು ನಾನು. ಯಾಕೆಂದ್ರೆ ಎಲ್ಲಿ ಎಲ್ಲಿ ಧರ್ಮ ಕುಸಿತ ಆಗ್ತದೋ, ಎಲ್ಲೆಲ್ಲಿ ಅಧರ್ಮ ತಲೆ ಎತ್ತದೋ, ಆಗ ನಾನು ವಿಶೇಷ ಪಾತ್ರಧಾರಿಯಾಗಿ ಬಂದು ಅದನ್ನು ಸರಿ ಮಾಡಬೇಕು ಅಂತ. ಅದು ಅತ್ಯಂತ ಭರವಸೆಯ ಮಾತು ಭಗವಂತ ಕೊಟ್ಟದ್ದು. ಯಾವಾಗ ಯಾವಾಗ ಎಲ್ಲಿ ಧರ್ಮದ ಅಡಿಪಾಯ ಕುಸಿತದೆ ಅಂತ ಅನಿಸುತ್ತೋ ಆಗ ಪರಮಾತ್ಮನ ಆವಿರ್ಭಾವ ಆಗ್ತದೆ ಎಂದು ಭರವಸೆ ಮಾತು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳ್ತೀವಿ.
ಇದರ ಅರ್ಥ ಏನು ಅಂತ ಎಷ್ಟೋ ಸಲ ನಾನು ತಲೆ ಕೆಡಿಸ್ಕೊಂಡದ್ದುಂಟು. ತಮಾಷೆಯಾಗಿ ಒಂದು ಮಾತು ಹೇಳಬೇಕು, ತಮಾಷೆ, ಬಿಲ್ಕುಲ್ ತಮಾಷೆ, ಅದು ಬಹಳ ಸೀರಿಯಸ್ ತಗೊಳಂಗಿಲ್ಲ ಅದನ್ನು. ಯಾರೋ ಚರ್ಚೆ ಮಾಡ್ತಾ ಇದ್ರಂತೆ, ಎಲ್ಲೆಲ್ಲಿ ಧರ್ಮ ಕುಸಿತದೋ ಅಧರ್ಮ ತಲೆ ಎತ್ತದೋ ಆಗ ಭಗವಂತ ಅವತಾರ ಮಾಡ್ತಾನೆ ಅಂತ. ನಮ್ಮವ್ರು ಯಾರೊಬ್ಬರು ಜೋರಾಗಿ ಹೇಳಿದ್ರಂತೆ, ನಮ್ಮಲ್ಲಿ 10 ಅವತಾರ, 10 ಅವತಾರ ನಮ್ಮಲ್ಲೇ ಆದದ್ದು, ಹಾಗಾದ್ರೆ ಇಷ್ಟು ಸಲ ಕುಸಿತ ನಿಮ್ಮಲ್ಲಿ ಅಂತ ಕೇಳಿದ್ರು ಅಂತ ಮಾಷೆ. ಆದ್ರೆ ಹೇಳೋದು ಹೇಗೆ ಅಂದ್ರೆ, ನಿಜವಾಗೂ ಅರ್ಥ 10 ಅವತಾರ ಅಂತ ಹೇಳ್ತೀವಲ್ಲ, 10 ಅವತಾರ ಅಲ್ಲ, ಕೋಟಿ ಕೋಟಿ ಅವತಾರಗಳಾಗಿ ಹೋಗಿದ್ದಾವೆ ಅಂತ ನಂಬಬೇಕು. ಇದು ನನಗೆ ಬಹಳ ಮನಸ್ಸಿಗೆ ಮುಟ್ಟಿದಂಥ ಮಾತು. ಈಗ ನಾವು ಅವತಾರಕ್ಕೆ ರಿಪ್ರೆಸೆಂಟೇಟಿವ್ ಆಗಿ ಒಂದು 4 ಹೇಳ್ಕೊಂಡ್ ಬರ್ತೀವಿ, ಮತ್ಸ್ಯ ಅವತಾರ, ಕೂರ್ಮ ಅವತಾರ ಹೇಳ್ಕೊಂಡು ಬರ್ತೀವಿ, 10 ಅವತಾರ. ಇದ್ರ ಜೊತೆಗೆ ಇನ್ನೂ ಸಹಸ್ರ ಕೋಟಿ ಅವತಾರಗಳಾಗಿಲ್ವಾ ಅಂತ. ಅದು ಅವತಾರ ಅಂದ್ರೆ ಭಗವಂತ ಮ್ಯಾಲಿಂದ ಇಳಿದು ಬರ್ಬೇಕಂತಲ್ಲ. ಅದು ಬೇಂದ್ರೆ ಅದಕ್ಕೆ ಹೇಳ್ತಾರೆ, ಗಂಗಾವತರಣದಲ್ಲಿ ಹೇಳ್ತಾರೆ, ಅವತಾರವೆಂದು ಎಂದಾರ ತಾಯಿ ಈ ಅಧಃಪಾತವನ್ನೇ, ನೀ ಕೆಳಗೆ ಬರ್ಬೇಕು ನಮಗೋಸ್ಕರ, ನಿನಗೆ ಅವತರಣ, ನಿನಗೆ ಅಧಪಾತ ಅದು. ಭಗವಂತ ಕೆಳಗೆ ಇಳಿದು ಬರೋದು ಅಂದ್ರೆ ಏನ್ ಕಾಂಟ್ರಾಕ್ಟರ್ ಕೆಲಸನ, ಕೆಟ್ಟಾಕೊಂಡ್ಬರೋದು, ರಿಪೇರ್ ಮಾಡೋದು, ಮೇಲೆ ಹೋಗೋದು. ಭಗವಂತ ಆ ಥರದ್ದಲ್ಲ, ಸುಲಭ ಅದು. ಭಗವಂತನ ಅವತರಣ ಪ್ರತಿ ಕ್ಷಣ ಪ್ರತಿಯೊಬ್ಬರ ಜೀವನದಲ್ಲಿ ಆಗ್ತಾ ಇದೆ. ಅದು ಯಾವಾಗ ಆಗತ್ತೆ? ಒಂದು ಸಲ ಮನಸ್ಸು ಏನೋ ಆದಾಗ, ಪಶ್ಚಾತ್ತಾಪ ದಗ್ಧವಾದಾಗ, ವಿವೇಕ ಎತ್ತು ಬಂದಾಗ, ಮನಸ್ಸು ಸ್ವಲ್ಪ ಸ್ಪಷ್ಟವಾದಾಗ, ಆ ಗಳಿಗೆಯಲ್ಲಿ ತಗೊಳ್ಳುವಂತಹ ತೀರ್ಮಾನ ಭಗವಂತನ ಆವಿರ್ಭಾವದ ಲಕ್ಷಣ. ಅದು ಪ್ರತಿ ಪ್ರತಿ ಕ್ಷಣ ಆಗಬೇಕಾದಂಥದ್ದು. ಎಷ್ಟು ಮುಖ್ಯ ಗೊತ್ತಾ ಅದು? ಯಾವಾಗ ನಮ್ಮ ವಿವೇಕವನ್ನು ಪ್ರಚೋದನೆ ಮಾಡಿ ಒಂದು ಸದ್ವಿವೇಕದ ಮಾತು ಬಂದ್ರೆ ಅದು ಆ ಭಗವಂತನ ಅವತಾರ. ನಮ್ಮ ಜೀವನದಲ್ಲಿ ಎಷ್ಟೋ ಕಂಡಿಲ್ವಾ ಸ್ವಾಮಿ, ನಾವು ಎಷ್ಟೋ ಸಲ ಅಂತಾರೆ, ಏನ್ ಸರ್ ದೇವ್ರು ಬಂದಂಗೆ ಬಂದ್ಬಿಟ್ರಿ ಆ ಹೊತ್ತಿಗೆ ನೀವು? ಬಂದದ್ದು ಮನುಷ್ಯನೇ. ಮುಂದೆ 3 ತಿಂಗಳ ಮೇಲೆ ಅವನ ಜೊತೆ ಜಗಳಾಡ್ಬೋದು, ಆದ್ರೆ ಆ ಗಳಿಗೆಗೆ ಆತ ಭಗವಂತನ ಅವತಾರವಾಗಿ ಬಂದಿದ್ದ ಅಂತ ನಂಬುತ್ತೇವೆ. ಎಷ್ಟೋ ಸಲ ನಮ್ಮ ಘಟನೆ ಆಗಿದೆ, ನಮ್ಮ ಜೀವನದಲ್ಲಿ ಆಗಿದೆ. ಆ ಕ್ಷಣಕ್ಕೆ ನೋಡ್ರಿ ದೇವ್ರು ಬಂದಂಗೆ ಬಂದ್ರು ಅವರು ಅಂತ. ಏನ್ ಹಾಗಂದ್ರೆ, ಒಂದು ಯಾವುದೋ ಶಕ್ತಿ ಅವ್ರ ಕಡೆಯಿಂದ ಬಹಳ ದೊಡ್ಡ ಒಳ್ಳೆ ಕೆಲಸ ಮಾಡಿಸ್ತು. ಇದನ್ನು ಗಮನಿಸಬೇಕು. ಬರೀ ದೊಡ್ಡ ದೊಡ್ಡ ಒಳ್ಳೆಯವರಷ್ಟೇ ಅಲ್ಲ, ನಮ್ಮ ಮಹಾಭಾರತದಲ್ಲಿ ದ್ರೌಪದಿ 5 ಮಕ್ಕಳನ್ನು ಕೊಂದು ಹಾಕಿದ್ರು. ಅಶ್ವತ್ಥಾಮ ಹೋಗಿ 5 ಜನ ಮಕ್ಕಳನ್ನು ಕೊಂದು ಹಾಕಿದ. ಆಕೆ ಕರಳು ಏನಾಗಿರ್ಬೇಕ್ರಿ? 5 ಜನ ದೊಡ್ಡ ಮಕ್ಕಳನ್ನು ಕಳ್ಕೊಂಡಾಗ ದ್ರೌಪದಿ ಕರಳು ಬೆಂದು ಹೋಗಿರ್ಬೇಕಲ್ಲ. ಆಗ ಹೋಗಿ ಹಿಡ್ಕೊಂಡ್ಬರ್ತಾರೆ ಅಶ್ವತ್ಥಾಮನ, ಕೊಂದು ಹಾಕ್ಬಿಡ್ತೇನೆ ಅಂತ. ಆಗ ದ್ರೌಪದಿ ಹೇಳುವಂಥ ಮಾತು ಎಷ್ಟು ಚೆನ್ನಾಗಿದೆ ಗೊತ್ತಾ? ಬೇಡ, ಬಿಟ್ಬಿಡಿ ಗುರುಪುತ್ರನ, ಕೊಲ್ಬೇಡಿ ಅವನಿಗೆ, ಯಾಕೆಂದ್ರೆ ನನಗಾದ ಹೊಟ್ಟೆ ಬೆಂಕಿ ಅವನ ತಾಯಿ ಕೃಪೆಗಾಗದಿರ್ಲಿ ಅಂತ. ಎಷ್ಟು ಒಳ್ಳೆ ಮಾತಿದು. ತನ್ನ ಹೊಟ್ಟೆಯಲ್ಲಿ ಬೆಂಕಿ ಇಟ್ಟುಕೊಂಡು ಇನ್ನೊಬ್ಬ ತಾಯಿಗೆ ಆ ನೋವು ಆಗೋದು ಬೇಡ ಅಂತಿದೆಯಲ್ಲ, ಇದು ಭಗವಂತನ ಅವತರಣದ ಲಕ್ಷಣ. ಒಳ್ಳೆ ಮಾತು ಹೇಳುವಂಥದ್ದು. ಅದಕ್ಕೆ ಎಲ್ರಿಗೂ ಆಗ್ಲಿಲ್ವಾ? ಭೀಮ ಮತ್ತು ದುರ್ಯೋಧನ ನಡುವೆ ಯುದ್ಧ ಆಗಬೇಕಾದ್ರೆ ಸರೋವರ ದಂಡೆ ಮೇಲೆ ಯುದ್ಧ ಆಗ್ತಾ ಇದೆ. ಭೀಮ ಎಚ್ಚರ ತಪ್ಪಿ ಬಿದ್ದ. ಆಗ ಹೊಡಿಲಿಲ್ಲ ದುರ್ಯೋಧನ, ತನ್ನ ಗದೆಯಿಂದ ಗಾಳಿ ಹಾಕ್ತಾನ ಅವನಿಗೆ, ಬಿದ್ದವನಿಗೇನು ಹೊಡೆಯೋದು, ಎದ್ದು ಬರಲಿ ಅವನು ಅಂತ.
ಅವಕಾಶಕ್ಕಾಗಿ ಹೊಡೆದು ಬಿಡಬೇಕು ಅಂತಿದ್ರೆ ದುರ್ಯೋಧನ ಆಗ್ತಿರ್ಲಿಲ್ಲ. ಆ ಗಾಳಿ ಹಾಕ್ತಾನೆ. ಆ ಕ್ಷಣಕ್ಕೆ ಅವನ ಮನಸ್ಸಲ್ಲಿ ಕೆಳಗೆ ಬಿದ್ದಂತ ನಿರಸ್ತನಾದಂಥ ಮನುಷ್ಯನ ಕೊಲ್ಲಬಾರದು ಅಂತ ಒಂದು ಕ್ಷಣ ಬಂತಲ್ಲ, ಆ ಒಂದು ಕ್ಷಣ ಭಗವಂತನ ಗುಣದ ಅವತರಣ. ಇದು ಎಷ್ಟು ಅದ್ಭುತ. ನಮ್ಮೆಲ್ಲರ ಜೀವನದಲ್ಲೂ ಆಗಿದೆ. ನೀವು ಯಾರ ಕಡೆಯಿಂದ ಅಪೇಕ್ಷೆ ಮಾಡಿರಲಿಲ್ಲ ಸಹಾಯ ಅಂತ ಅನ್ಕೊಂಡಿರ್ತೀರಿ, ಅವ್ರೇನ್ ಮಾಡ್ತಾರೆ ಅಂದಿರ್ತೀರಿ, ಆಗ ಅನಾಯಾಸ ಬಂದು ಅವ್ರ ತಕ್ಷಣ ಕೆಲಸ ಮಾಡ್ಕೊಡ್ತಾರೆ. ನಿಮ್ಗೆ ಅನ್ಸುತ್ತೆ ಕಲ್ಪನೆ ಮಾಡಿರ್ಲಿಲ್ಲಪ್ಪ ಬರ್ತಾರೆ ಅಂತ. ಇನ್ಯಾರೋ ಒಬ್ರು ಬಹಳ ಅಷ್ಟು ಒಳ್ಳೆ ಮನುಷ್ಯರಲ್ಲ ಅಂತ ಅನ್ಕೊಂಡಿರ್ತೀರಿ, ಆದ್ರೆ ಒಂದು ಗಳಿಗೆಗೆ ಅವ್ರು ಎಷ್ಟು ಒಳ್ಳೆ ಮಾತು ಹೇಳ್ಬಿಡ್ತಾರೆ ನಿಮ್ಮ ಬಗ್ಗೆ ಅಂದಾಗ, ಅಯ್ಯೋ ಅವ್ರು ಹಂಗೆ ಹೇಳ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ ನೋಡ್ರಿ ನಮ್ಮ ಅವತ್ತು. ಅದು ಆ ಗಳಿಗೆಗೆ, ಆ ನಿಮಿಷಕ್ಕೆ, ಅದು ಯಾವಾಗ್ಲೂ ಹಂಗೆ ಇರ್ತಾರಂತಲ್ಲ, ಆ ಗಳಿಗೆಗೆ ಭಗವಂತನ ಗುಣದ ಅವತರಣ. ಇದನ್ನು ಒಂದು ಪದ್ಯ DVG ಕಗ್ಗ ಹೇಳ್ತದೆ, ಪದ್ಯ 59, ನನಗೆ ಬಹಳ ಇಷ್ಟವಾದಂಥ ಪದ್ಯ ಅದು. ಇದು ಎಷ್ಟು ಭಗವಂತನ ಅವತರಣ ಪ್ರತಿ ಕ್ಷಣ ಆಗ್ತದೆ ಅನ್ನೋದನ್ನು ಹೇಳುವಂಥದ್ದು. ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ, ಮನಗಾಣಿಸಲು ನಿನಗೆ ದೈವದದ್ಭುತವ, ಮನುಜರೊಳ ಆಗಾಗ ತೋರ್ಪ ಮಹನೀಯ ಗುಣ, ಅನುವಾದ ಬೊಮ್ಮನದು ಮಂಕುತಿಮ್ಮ. ಎಷ್ಟು ಚಂದದ ಮಾತದು. ಮಣಿಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ? ಭಗವಂತ ಇದ್ದಾನೆ ಅಂತ ತೋರ್ಸೋದಕ್ಕೆ ಮಣಿ ಮಂತ್ರ ತಂತ್ರ ಅವೆಲ್ಲ ಬೇಕಾ ನಿನಗೆ? ಯಾಕೆ ಬೇಕವು? ಏನೂ ಬೇಕಾಗಿಲ್ಲ. ಮನಗಾಣಿಸಲು ನಿನಗೆ ದೈವದ ಅದ್ಭುತವ, ದೈವದ ಅದ್ಭುತ ಶಕ್ತಿ ಇದೆ ಅಂತ ತೋರ್ಸೋದಕ್ಕೆ ಅವೆಲ್ಲ ತಂತ್ರ ಗಿಂತ್ರ ಏನೂ ಬೇಕಾಗಿಲ್ಲ ನಿನಗೆ. ಒಂದೇ ಒಂದು ಬೇಕಾದ್ದೇನು ಅಂದ್ರೆ, ಮನುಜರುಳು ಆಗಾಗ ತೋರ್ಪ ಮಹನೀಯ ಗುಣ, ಅದ್ಭುತವಾದ ಗುಣ ಬರ್ತದಲ್ಲ, ಸಾಮಾನ್ಯವಾಗಿ ಮನುಷ್ಯ ಮಾಡುವಂತಹ ಶಕ್ತಿಯನ್ನು ದಾಟಿ ಮೇಲೆ ಹೋಗಿ ಕೆಲಸ ಮಾಡ್ತಾರಲ್ಲ ಮನುಷ್ಯರು. ತಾವು ಗಮನಿಸಿರ್ಬೇಕು. ಎಷ್ಟೋ ಕಡೆ ಆದಾಗ ಮೊನ್ನೆ ಇದಕ್ಕೆ ಹೋಗಿದ್ದೆ ನಾನು, ಸಂಡೆ ಅಂತಂತಾರೆ ಅದಕ್ಕೆ ಏರಿಯಾ ಜಪಾನ್ದಲ್ಲಿ, ಉತ್ತರ ಭಾಗದಲ್ಲಿ ಜಪಾನಿಗೆ ಸುನಾಮಿ ಬಂತು. ಸುನಾಮಿ ಬಂದು ಸಾವಿರಾರು ಜನ ಸತ್ತೋದ್ರು. ಇಡೀ ಊರಿಗೆ ಊರೇ ಕೊಚ್ಕೊಂಡು ಹೋಯ್ತು. ಆ ಊರಿರೋ ಲಕ್ಷಣ ಕೂಡ ಇಲ್ಲ. ಆ ಗೂಗಲ್ ಮ್ಯಾಪಿಗೆ ನೋಡಿದ್ರೆ ದಟ್ಟವಾದಂಥ ಊರು, ದೊಡ್ಡ ದಟ್ಟವಾದಂಥ ಊರಂತ ಜನಸಂಖ್ಯೆ ಇರುವಂಥ ಊರು ಇವತ್ತು ಏನಿಲ್ಲ, ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಆಗಾದಾಗ ಒಬ್ಬ ಪಾದ್ರಿ ಅಲ್ಲಿದ್ದಂಥವನು ತಾನು ಸಾಯ್ತೀನಿ ಅಂತ ಚಿಂತೆ ಇಲ್ಲ, ಹತ್ತಾರು ಜನ ಎಳ್ಕೊಂಬಂದು ಬಂದು ಇಟ್ಟಿದ್ದಾನೆ, ಇನ್ನೊಬ್ಬರು ಕರ್ಕೊಂಬಂದಾಗ ಕೊಚ್ಕೊಂಡು ಹೋಗಿದ್ದಾನೆ. ಅವನು ತಾನು ಉಳ್ಕೋಬೇಕು ಅಂತ ಓಡ್ ಹೋಗಿದ್ರೆ ಉಳ್ಕೊಂಡ್ಬಿಡ್ತಿದ್ದ ಅವನು. ಆ ಟೈಮ್ ಬಿಡ್ಲಿಲ್ಲ ಅವನು. ಹೋಗಿ ಹೋಗಿ ಜನರು ಎಳ್ಕೊಂಬಂದು ಒಂದು ಬೇರೆ ಜಾಗದಲ್ಲಿ ಇಟ್ಟು, ಇಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕರ್ಕೊಂಡ್ಬರ್ತೀನಿ ನಾನು, ಆದಷ್ಟು ವಯಸ್ಸಾದ್ರೆ ಕರ್ಕೊಂಡಾಗ ಕೂಡ್ಸಿದ್ದಾನೆ. ಅವನು ಕೊಚ್ಕೊಂಡು ಹೋದ. ಎಳ್ಕೊಂಡು ಬಂದಾಗ ಅವ್ರು ತಮ್ಮ ಚರ್ಚಿಗೆ ಬರೋರು ಹೌದೋ ಅಲ್ಲೋ ಅಂತ ಲೆಕ್ಕ ಹಾಕಲಿಲ್ಲ, ಪಟ್ಟಿ ಇಟ್ಕೊಂಡು ಯಾರು ಸಿಕ್ಕರೋ ಯಾರನ್ನು ಉಪರಿಸ್ಬೇಕು ಅಂತ ಉಳಿಸ್ಬಿಟ್ಟ ಅವನು. ಆ ಕ್ಷಣದಲ್ಲಿ ಅವನ ಮನಸ್ಸಿನಲ್ಲಿ ಏನಿದ್ದ ಭಾವನೆ ಇದ್ದಿರ್ಬೇಕು ಕಲ್ಪನೆ ಮಾಡ್ಕೊಳ್ಳಿ. ಆ ಕ್ಷಣದಲ್ಲಿ ಏನ್ ಮನಸ್ಸಲ್ಲಿ ಇದ್ದಿರ್ಬೇಕು ಅವನಿಗೆ ಅಂದ್ರೆ, ಯಾವುದೋ ಒಂದು ಜೀವ ಉಳಿಸ್ಬೇಕಪ್ಪ, ಜೀವ ಉಳಿಸ್ಬೇಕು, ಅದು ಭಗವಂತನ ಅವತರಣ ಆ ಕ್ಷಣದಲ್ಲಿ ಬಂದಂಥದ್ದು. ಹಾಗೆ ಮನುಜರುಳು ಆಗಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು ಮಂಕುತಿಮ್ಮ. ಅದು ಬ್ರಹ್ಮನ ಅನುವಾದ ಇದ್ದ ಹಾಗೆ, ಅವನ ವಾದ, ಅವನ ಮಾತು, ಅವನ ಚರ್ಯ ಅದು. ಅದರಿಂದ ಯಾವಾಗ ಭಗವಂತ ಇಳಿದು ಬರಬೇಕು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂದ್ರೆ ಶಂಖಚಕ್ರ ಗದಾ ಪದ್ಮಧಾರಿಗೆ ಬರ್ಬೇಕಂತಲ್ಲ. ಎಲ್ಲೆಲ್ಲಿ ಅಧರ್ಮತೆ ಬಂದಾಗ ಮನಸ್ಸಿನಲ್ಲಿ ಸದ್ವಿವೇಕ ಪ್ರಚೋದನೆ ಆದಾಗ, ಒಂದು ಒಳ್ಳೆಯ ಚಿಂತನೆ ಬಂದಾಗ ಭಗವಂತನ ಅವತರಣ ಆಯಿತು ಅನ್ನುವಂಥದ್ದನ್ನು. ಅದನ್ನ ಕಗ್ಗದ ಮಾತು ಎಷ್ಟು ಚಂದ ಹೇಳುತ್ತೆ ನೋಡಿ, ಧ್ವನಿಪೂರ್ಣವಾಗಿ ಹೇಳುವಂಥದ್ದು. ಪದ್ಯ 5 5 5 5 5 5. ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು ನಿರ್ಮಥಿಸು ನಿನ್ನಾತ್ಮವನೆ ಮಮತೆ ಬಿಟ್ಟು, ನಿರ್ಮಮದ ಸದ್ವಿವೇಕದ ದೀಪಕ್ಕಿಂತ ನೀ ನೆಮ್ಮಲಿಲ್ಲಿ ನೇನಿಹುದ ಮಂಕುತಿಮ್ಮ. ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು, ಯದಾ ಯದಾ ಹಿ ಧರ್ಮಸ್ಯ, ಯಾವಾಗ ಯಾವಾಗ ಧರ್ಮ ಕುಸಿತೋ ಅನಿಸುತ್ತೋ, ಅದು ವೈಯಕ್ತಿಕವಾಗಿ ನಿಮ್ಮ ಜೀವನದಲ್ಲಾಗಬಹುದು, ನಿಮ್ಮ ಪರಿವಾರದಲ್ಲಾಗಬಹುದು, ಸಮಾಜದಲ್ಲಾಗಬಹುದು, ಜಗತ್ತಿನಲ್ಲಾಗಬಹುದು. ಎಲ್ಲೆಲ್ಲಿ ಧರ್ಮ ಕುಸಿತು ವೈಯಕ್ತಿಕವಾಗಿಯೂ ಆಗಿದೆ ಅದು. ಎಷ್ಟೋ ಸಲ ಮನಸ್ಸು ತುಡಿತದೆ, ಈ ಮಾರ್ಗಕ್ಕೆ ಹೋಗ್ಲಾ, ಈ ಮಾರ್ಗಕ್ಕೆ ಹೋಗ್ಲಾ, ಇದು ಶಾರ್ಟ್ಕಟ್ ಇದೆ, ಬೇಗ ಆಗ್ಬಿಡುತ್ತೆ, ಅದು ಒಂದಿಬ್ಬರಿಗೆ ಮೋಸ ಆಗುತ್ತೆ, ಏನ್ ಮಾಡ್ಲಿ ನಾನು ಅಂತ. ನಾನು ಹೊರಗಡೆ ಏನೇ ದೊಡ್ಡ ದೊಡ್ಡ ಮಾತಾಡಿದ್ರು ಕೂಡ ಒಳಗೆ ಒಂದು ಅಂತಃಸಾಕ್ಷಿ ಹೇಳ್ತಾ ಇರುತ್ತೆ, ಬೇಡ ಇದು ಇಬ್ರಿಗೆ ಮೋಸ ಆಗತ್ತೆ ಅಂತ ಹೇಳುತ್ತೆ, ಎಂಥವನಿಗಾದ್ರೂ ಹೇಳುತ್ತೆ. ಆಗ ನಾನು ಯಾವ ತೀರ್ಮಾನ ತಗೋತೀನಿ? ಧರ್ಮ ಸಂಕಟದಿ ಮನ ತಲ್ಲಣಿಸುತ್ತಿರುವಂದು ನಿರ್ಮಥಿಸು ನಿನ್ನ ಆತ್ಮವನ್ನೇ ಮಮತೆ ಬಿಟ್ಟು. ಈ ದೊಡ್ಡ ಡೆಫಿನೇಷನ್ ಇದು. ನಿರ್ಮಥಿಸು, ಮಥನ ಮಾಡಬೇಕು. ಅದು ಹೇಗೆ? ನಿನ್ನ ಆತ್ಮವನ್ನೇ ಮಮತೆ ಬಿಟ್ಟು, dispassionately stand outside and criticise your mind. ನಾನು ಭಾಗವಾಗಿ ಚಿಂತೆ ಮಾಡಿದಾಗ ಒಳ್ಳೆ ಶಾರ್ಟ್ಕಟ್ ಹಿಡ್ಕೊಂಡು ಹೋಗ್ಬಿಡ್ತೇನೆ, ಆದ್ರೆ ಹೊರಗಡೆ ನಿಂತ್ಕೊಂಡು ಮಮತೆಯನ್ನು ಬಿಟ್ಟು ನಿನ್ನ ಆತ್ಮವನ್ನೇ ಚೆನ್ನಾಗಿ ಮಥನೆ ಮಾಡು. ಕರೆಕ್ಟ್ ಹೌದಾ, ಮಾಡೋ ಸರಿನಾ ತಪ್ಪ ಇದು ಅಂತ ಮಾಡು. ಮಾಡಿಬಿಟ್ಟು ನಿರ್ಮಮದ ಸದ್ವಿವೇಕದ ದೀಪಕ್ಕಿಂತ ಆಗ ನಿನ್ನ ಮನಸ್ಸಿಗೆ ಹೊಳಿತದೆ ಯಾವುದು ಯಾವುದು ನಿರ್ಮಮದ, ಯಾವುದೋ ಮಮಕಾರ ಇಲ್ಲದಂಥ ಸದ್ವಿವೇಕದ ಒಂದು ದೀಪ ಬರ್ತದಲ್ಲ ನಿನ್ನ ಮನಸ್ಸಲ್ಲಿ, ಯಾವುದು ಸರಿ ಅಂತ ನಿನ್ನ ಆತ್ಮ ಹೇಳ್ತದೋ, ನೀ ನೆಮ್ಮಲ್ಲಿ ನಿನ್ನೇನಿಹುದು ಮಂಕುತಿಮ್ಮ. ಇದಕ್ಕಿಂತ ಹೆಚ್ಚಿಗೆ ನಂಬಿಕೆ ಮಾಡ್ಕೊಳ್ಳೋಕೆ ಯಾವ್ದು ಬೇಕಪ್ಪ, ನೀನು ಅದೇ ಸಾಕಲ್ಲ, ಅದೇ ನಿನಗೆ ಭಗವಂತನ ಅವತರಣ ಆದ ಹಾಗೆ ಆ ಕ್ಷಣಕ್ಕೆ. ಆದ್ರೆ ಮಾಡಬೇಕಾದ್ರೆ ಕಂಡೀಷನ್ ಇರೋದಷ್ಟೇನೆ, ನಿರ್ಮಥಿಸು ನಿನ್ನಾತ್ಮವನ್ನೇ ಮಮತೆ ಬಿಟ್ಟು, ಮಮತೆಯನ್ನು ಬಿಟ್ಟು ಆತ್ಮವನ್ನು ಮಥಿಸೋದಾದ್ರೆ ನನಗೆ ಬರುವ ಸದ್ವಿವೇಕದ ದೀಪ ಬರುತ್ತಲ್ಲ, ಅದು ಭಗವಂತನ ಅವತರಣದ ಲಕ್ಷಣ ಅಂತ. ಇದು ಎಷ್ಟೋ ಸಲ ಮನಸ್ಸಿನಲ್ಲಿ ದ್ವಂದ್ವ ಬಂದಾಗ ಹೇಗೆ ಬದುಕಬೇಕು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಬಹಳ ಫೇಮಸ್ ಆಗಿ ಬಂದಿರೋದು. ಬಹುಶಃ ಅದನ್ನು ಬೆಳಗೆರೆ ಕೃಷ್ಣಶಾಸ್ತ್ರಿಯವರು ಬರೆದಿದ್ದು ಅನ್ಸುತ್ತೆ. ದೇವುಡು ನರಸಿಂಹಶಾಸ್ತ್ರಿಗಳ ಬಗ್ಗೆ ಬರೀತಾರೆ. ಅವರೊಂದು ಉಪನ್ಯಾಸಕ್ಕೆ ಹೋಗಿದ್ರು. ಹೋದಾಗ ಅವ್ರ ಜೊತೆಗೆ ಬೆಳಗೆರೆಯವರು ಹೋಗಿದ್ರು ಅಂತ. ಉಪನ್ಯಾಸಕ್ಕೆ ಹೋಗಿದ್ದಾರೆ, ಹೆಂಡತಿನ ಕರ್ಕೊಂಡು ಹೋಗಿದ್ದಾರೆ. ಉಪನ್ಯಾಸ ಭಗವದ್ಗೀತೆ ಮೇಲೆ ಆಗ್ಬೇಕಾದ್ದು, ಅದು ಎರಡನೇ ಅಧ್ಯಾಯ ಸ್ಥಿತಪ್ರಜ್ಞನ ಲಕ್ಷಣಗಳು ಅದ್ರ ಮೇಲೆ ಮಾತಾಡಬೇಕು. ಅವ್ರು ಹೋಗಿ ಅಲ್ಲಿ ಇನ್ನೇನು ಸ್ಟೇಜ್ ಹತ್ತಬೇಕು ಅನ್ನೋ ಹೊತ್ತಿಗೆ ಯಾರೋ ಒಂದು ಕಾಗದ ಕೊಟ್ಟರು.
ಆ ಕಾಗದ ಓದಿದ ತಕ್ಷಣ ಒಂಥರ ಮುಖ ಸಪ್ಪಗಾದಂಗಾಯ್ತು. ಯಾರು ಕೇಳಿದ್ರು, ಏನದು, ಏನು ಚಿಂತೆ ಇದೆಯಾ ಅಂತ. ಏನಿಲ್ಲ, ಯಾವುದೋ ಕಾರ್ಯಕ್ರಮದ ಬಗ್ಗೆ ಅಂದ್ರು ಮಡಚಿಟ್ಕೊಂಡ್ರು. ವೇದಿಕೆ ಮೇಲೆ ಹೋದರು, ಸೊಗಸಾಗಿ ತಮ್ಮ ಎಷ್ಟು ಟೈಮ್ ಮಾತಾಡಬೇಕು ಅಷ್ಟು ಮಾತಾಡಿದ್ರು. ಅದು ಮೊದಲು ಹೇಳಿದ್ರು, ನಾನು ಸ್ವಲ್ಪ ಬೇರೆ ಕೆಲಸ ಇದೆ, ಅರ್ಜೆಂಟ್ ಕೆಲಸ ಬಂದಿದೆ, ನಾನು ಉಪನ್ಯಾಸ ಆದ ತಕ್ಷಣ ನಾನು ಬಿಟ್ಬಿಡಬೇಕು, ಸ್ಟೇಷನ್ ಕರೂರು ತನಕ ಬಿಡು ಅಂತೇನೋ ಕೇಳಿದರು. ಅಲ್ಲಿ ಬಿಟ್ಬಿಡ್ಬೇಕು ನಮ್ಮನ್ನ ಅಂದರು. ಆಗ್ತದೆ, ಒಂದು ಕಾರ್ ವ್ಯವಸ್ಥೆ ಮಾಡ್ತೀವಿ ಅಂದರು. ಇವ್ರು ಸ್ಟೇಜ್ ಮೇಲೆ ಹೋಗಿ ತುಂಬ ಚೆನ್ನಾಗಿ ಮಾತಾಡಿದ್ರಂತೆ. ಮಾತಾಡಿ ಮುಂದೆ ಏನು ಅವಸರದಲ್ಲಿ ಹೋಗ್ತೀವಲ್ಲ, ಹೆಂಡತಿ ಗೊತ್ತಿಲ್ಲ ಬೇಗ ಅವಸರದಲ್ಲಿ ಹೋಗ್ತೀವಿ ಅಂತ, ಅಲ್ಲಿಂದ ಕಾರಲ್ಲಿ ಕಡೂರ್ವರೆಗೂ ಅಂತ ಅನ್ಸುತ್ತೆ, ನನ್ನ ನೆನಪಿಲ್ಲ ಸ್ಪಷ್ಟವಾಗಿ. ಅಲ್ಲಿ ಬರೋವರೆಗೆ ದಾರಿಯಲ್ಲಿ ಅವ್ರ ಹೆಂಡತಿ ಹೇಳಿದ್ರಂತೆ, ಇವತ್ತು ನಿಮ್ಮ ಲೆಕ್ಚರ್ ತುಂಬ ಚೆನ್ನಾಗಿತ್ತು, ಪ್ರತಿ ಸಲಕ್ಕಿಂತ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾತಾಡಿದ್ರಿ, ಎಲ್ಲರೂ ಹೃದಯ ಮುಟ್ಟಂಗಿತ್ತು ಇವತ್ತು ಅಂತ. ಹೌದಾ, ಚೆನ್ನಾಗಿತ್ತು ಅಂದ್ರಂತೆ ಅಷ್ಟೇ. ಅಲ್ಲಿ ಸ್ಟೇಷನ್ನಲ್ಲಿ ಕೂತ್ಕೊಂಡ್ರು, ಟ್ರೈನಲ್ಲಿ ಕೂತ್ಕೊಂಡ್ರು, ಬಂದು ಇಳಿದು ಬೆಂಗಳೂರು ಇಳಿದ್ರು, ಮನೆಗೆ ಹೋಗಲಿಲ್ಲ, ಒಂದು ಆಟೋ ಮಾಡಿಕೊಂಡು ಶಂಕರ ಮಠಕ್ಕೆ ಬಂದರು. ಶಂಕರ ಮಠದ ಕಟ್ಟೆ ಮೇಲೆ ಕೂತಾಗ ಅವ್ರ ಶ್ರೀಮತಿಯವರು ಹೇಗೂ ಇಲ್ಲೇ ಶಾರದಮ್ಮನ ದರ್ಶನ ಮಾಡ್ಕೊಂಡ್ ಬರ್ತೀನಿ ಅಂತ ಒಳಗಡೆ ದೇವಸ್ಥಾನಕ್ಕೆ ಹೋದರು. ಹೊರಗೆ ಇವರಿಬ್ಬರೇ ಇದ್ದಾರೆ. ಏನು ಇಲ್ಲಿ ಬಂದ್ಬಿಟ್ರಿ ಅಂತ ಕೇಳಿದಾಗ ಅವ್ರು ಹೇಳಿದ್ರಂತೆ, ನನ್ನ ಹೆಂಡತಿಗೆ ಏನು ಹೇಳಬೇಕು ತೋಚ್ತಾ ಇಲ್ಲ, ನಿನ್ನೆ ಸಾಯಂಕಾಲ ಬಂತಲ್ಲ ಕಾಗದ, ನನ್ನ ಮಗ ರಾಮು ಕಾಲೇಜ್ ಲೆಕ್ಚರರ್ ಆಗಿದ್ದವನು ಸತ್ತೋಗಿದ್ದಾನೆ, ಟೆಲಿಗ್ರಾಮ್ ಬಂದಿದೆ. ಈಗ ಮನೆಗೆ ಹೋದ್ರೆ ಇಲ್ಲ, ಅಂತ್ಯಕ್ರಿಯೆ ಕೂಡ ಆಗೋಗಿದೆ, ಮಗು ಮುಖ ನೋಡ್ಲಿಕ್ಕೆ ಸಿಗ್ಲಿಲ್ಲ ಅವರಿಗೆ. ಇವ್ರು ಕೇಳಿದಂತ, ಅದು ಹೇಗೆ ಉಪನ್ಯಾಸ ಮಾಡಿದ್ರಿ ನೀವು, ಇಷ್ಟು ಸಂಕಟ ಇಟ್ಕೊಂಡು ಒಳಗಡೆ ಹೊಟ್ಟೆ ದೊಡ್ಡ ಬೆಳೆದ ಮಗ, ಲೆಕ್ಚರರ್ ಆಗಿದ್ದಂಥ ಮಗ ಸತ್ತು ಹೋದ್ರೆ ಹೊಟ್ಟೆಯಲ್ಲಿ ಬೆಂಕಿ ಇದೆ, ಹೇಗೆ ಮಾತಾಡಿದ್ರಿ ನೀವು ಅಂತ. ಆಗ ಅವ್ರು ಹೇಳಿದ ಮಾತು ಎಷ್ಟು ಚೆನ್ನಾಗಿದೆ ಗೊತ್ತಾ? ದೇವರು ನರಸಿಂಹಶಾಸ್ತ್ರಿ ಹೇಳಿದ್ದು, ನಾನೆಲ್ಲಿ ಮಾತಾಡಿದ್ನೋ ಅಂದ್ರು. ನಾನೆಲ್ಲಿ ಮಾತಾಡಿದ್ದೀನಿ, ನಾನು ಏನು ವಿಷಯ ಮಾತಾಡಬೇಕಾಗಿತ್ತು ಹೇಳು? ಸ್ಥಿತಪ್ರಜ್ಞನ ಲಕ್ಷಣಗಳು. ಭಗವಂತನಲ್ಲಿ ಕೇಳ್ಕೊಂಡೆ, ಭಗವಂತ ನಾನು ಏನು ಮಾತಾಡಬೇಕು ಅಂತಿದ್ದೇನೋ ಆದ್ರೂ ಒಂದು 10 ಅಂಶ ನನ್ನ ಹೃದಯಕ್ಕೆ ಕೊಟ್ಬಿಡಪ್ಪ ಸಾಕು ಅಂತ ಕೇಳ್ಕೊಂಡೆ ಅಷ್ಟೇ. ಕೇಳ್ಕೊಂಡು ಮಾತಾಡಿದ್ದಷ್ಟೇ. ನೋಡಿ, ಈ ಥರದ್ದು ಆ ಮನಸ್ಸು ಬಂದಾಗ ಮತ್ತೊಬ್ಬರಾಗಿದ್ದರೆ ಸಾಮಾನ್ಯ ಮನುಷ್ಯರು ಏನ್ ಮಾಡ್ತಿದ್ರು ಗೊತ್ತಾ? ಎಲ್ಲಿ ಭಾಷಣ ಬಿಡ್ರಿ ಹೋಗೋಣ ಅಂತಿದ್ರು, ಅನ್ಬೋದಾಗಿತ್ತು, ಇದು ತಪ್ಪು ಆಗ್ತಿರ್ಲಿಲ್ಲ ಅದು, ಯಾಕಂದ್ರೆ ಪರಿಸ್ಥಿತಿ ಆಗಿತ್ತು. ಆದ್ರೆ ಅವ್ರು ಅಂದ್ಕೊಂಡದ್ದು, ನಾನು ಬಂದ್ಬಿಟ್ಟಿದ್ದೇನೆ, ಆಗ ಹೋಗಿದ್ದೀನಿ, ಏನು ತಿರುಗಿಸೋಕ್ಕಾಗಲ್ಲ, ಅದು ಸ್ಥಿತಪ್ರಜ್ಞೆ ಲಕ್ಷಣ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾನು ಒಂದು ಕ್ಷಣ ಸ್ಥಿತಪ್ರಜ್ಞತೆ ತರ್ಕೋಬೋದಾ ಮನಸ್ಸಿಗೆ ಅಂತ ಹೇಳಿ ನಿಂತು ಭಾಷಣ ಮಾಡೋದಷ್ಟೇ ಅಲ್ಲ, ತಮ್ಮ ಹೆಂಡತಿಗೆ ಇಲ್ಲಿ ಬರೋ ತನಕನೂ ಹೇಳಿಲ್ಲ, ಶಂಕರ ಮಠಕ್ಕೆ ಬರೋ ತನಕನೂ ಹೇಳಿಲ್ಲ. ಆ ಮನಸ್ಸನ್ನ ತಡ್ಕೊಳ್ಳೋದಿದೆಯಲ್ಲ, ಸ್ಥಿತಪ್ರಜ್ಞನ ಲಕ್ಷಣದ ಬಗ್ಗೆ ಭಾಷಣ ಮಾಡೋದು ಬೇರೆ, ಲಕ್ಷಣವನ್ನು ನಡೆದು ತೋರಿಸೋದು ಬೇರೆ. ನರಸಿಂಹಶಾಸ್ತ್ರಿಗಳು ಅಂತ ನಡೆದು ತೋರಿಸಿದಂಥವ್ರು ಅವರೆಲ್ಲ ನಿರ್ಮಮದ ಸದ್ವಿವೇಕದ ದೀಪ ಇದ್ದ ಹಾಗೆ. ಹಾಗೆ ಇರೋದ್ರಿಂದ ಅವ್ರು ದೊಡ್ಡವರಾಗಿ ಎಲ್ಲರಿಗೂ ಮಾರ್ಗದರ್ಶನ ಮಾಡುವ ಮಟ್ಟಕ್ಕಿದ್ರು. ಈ ನಿರ್ಮಮದ ಸದ್ವಿವೇಕ ಇದೆಯಲ್ಲ, ಅದು ಭಗವಂತನ ಅವತರಣದ ಲಕ್ಷಣ ಅಂತ ಕರೆಯುವುದು.